ಓಕೆ, ಥೈರಾಯ್ಡ್ ಸಮಸ್ಯೆ ಬಂದಿದೆ ಅಂತ ಹೇಳಿ ಕೆಲವರಿಗೆ ಗೊತ್ತಾಗೋದಿಲ್ಲ, ಅದಕ್ಕಿರುವಂತಹ ಗುಣಲಕ್ಷಣಗಳು ಯಾವುದು?
ಸಿ ಈಗ ನಾವು ಕ್ಲಾಸಿಫಿಕೇಷನ್ ಅಥವಾ ವಿಂಗಡಿಸ್ತೀವಿ almost depending on the hormonal levels ಅಂತ.
Okay
So generally T S H levels ನಮ್ಮ ಯುನೋ ಆಲ್ಮೋಸ್ಟ್ ನಾರ್ಮಲ್ ರೇಂಜ್ಗೆ, ಅಂದರೆ normal range almost zero point four ಫೈವಿಂದ ಹಿಡ್ದು ಆಲ್ಮೋಸ್ಟ್ ಐದೂವರೆ ತನಕ ನಾರ್ಮಲ್ ಇರುವಂಥದ್ದು. ಸೊ ಯಾವಾಗ ಟಿ ಎಸ್ ಎಚ್ ಅಂಶ ಐದುವರೆಗಿಂತ ಹೆಚ್ಚು ನೋಡುವಂಥದ್ದು, ಸೊ ಡೆಫಿನೆಟ್ಲಿ ಆ ಕಾರಣಕ್ಕೆ ಅಥವಾ ಆ ಕಂಡೀಷನ್ಗೆ ನಾವು ಹೇಳುವಂಥದ್ದು ಹೈಪೋಥೈರಾಯ್ಡಿಸಮ್ ಅಂತ.
ಓಕೆ
ಆ್ಯಂಡ್ ಅದೇ ರೀತಿ ಯುನೋ ನಾರ್ಮಲ್ಗಿಂತ ಯಾವಾಗ ನಾವು ಕಡಿಮೆ ನೋಡುವಂಥದ್ದು, so zero point zero zero one ಅಥವಾ zero point zero zero four, zero point zero zero five ಈ ಥರ ನಾರ್ಮಲ್ಗಿಂತ ಕಡಿಮೆ ನೋಡುವಂಥದ್ದು, ಇದನ್ನು ನಾವು ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳಿ ಯುನೋ ಲೇಬಲ್ ಮಾಡ್ತೀವಿ ಅಥವಾ ವಿಂಗಡಿಸ್ತೀವಿ. ಸೊ ಅದೇ ರೀತಿ ಹೆಸರು ಪ್ರಕಾರನೇ ಹೈಪೋಥೈರಾಯ್ಡಿಸಮ್ ಅಂದರೆ ಎಲ್ಲ ಥರದ್ದು ಪ್ರಾಸೆಸಸ್ ಎಲ್ಲ ನಾವು ನೋಡುವಂಥದ್ದು ಸ್ಲೋ ಆಗ್ತಾ ಬರ್ತಾ ಇರುತ್ತೆ.
okay
ಅಂದರೆ ಸೊ ದೇಹ ಒಳಗಡೆ ನಾವು ಜನರಲಿ ನೋಡುವಂಥದ್ದು ಗ್ರ್ಯಾಜುವಲ್ ಚೇಂಜಸ್ ಆಗ್ತಾ ಬರ್ತಾ ಇರುತ್ತೆ. ಅಂದರೆ ಒಂದು ದಿವಸದಲ್ಲಿ ಇದೆಲ್ಲ ಚೇಂಜಸ್ ಉತ್ಪತ್ತಿ ಆಗೋದಿಲ್ಲ. ಸೊ ಡೆಫಿನೆಟ್ಲಿ ತೂಕ ಹೆಚ್ಚಾಗುವಂಥದ್ದು, so unexplained weight gain, diet ಮಾಡ್ತಾ ಇಲ್ಲ ಡಾಕ್ಟರ್, ಡಯಟ್ ಒಳಗಡೆ ಚೇಂಜಸ್ ಇಲ್ಲ, ಎಕ್ಸಸೈಸು ಕೂಡ ಡೆಫಿನೆಟ್ಲಿ ಅದರಲ್ಲಿ ಏನೂ ಚೇಂಜಸ್ ಆಗ್ತಾ ಇಲ್ಲ ಲೈಫ್ ಸ್ಟೈಲ್ ಒಳಗಡೆ, but three to four K Gs ಹೆಚ್ಚಾಗ್ತಾ ಇದೆ ಒನ್ ಟೂ ಮಂತ್ಸಲ್ಲಿ, ತ್ರೀ ಮಂತ್ಸಲ್ಲಿ.
okay
ಹೇರ್ ಫಾಲ್ ಆಗುವಂಥದ್ದು, ತಲೆ ಕೂದಲು ತುಂಬ ಹೆಚ್ಚು ಉದುರ್ತಾ ಇರುತ್ತೆ. ಸೊ ಜನರಲಿ ಕೂಡ ನಾರ್ಮಲಿ ಯುನೋ ತಲೆ ಕೂದಲು ಉದುರುವಂಥದ್ದು ನಾರ್ಮಲ್ ಮನುಷ್ಯನಿಗೆ ಯುನೋ ಓಲ್ಡ್ ಹೇರ್ ರಿಪ್ಲೇಸ್ ಆಗ್ತಾ ಇರುತ್ತೆ, ಅದು twenty five to thirty you know strands ಅಂತ ಪರ್ ಡೇ. ಬಟ್ ಈ ಯುನೋ ಹೈಪೋಥೈರಾಯ್ಡ್ ಅಥವಾ ಥೈರಾಯ್ಡ್ ಒಳಗಡೆ ಹೆಚ್ಚಾಗುತ್ತೆ. ಹೇರ್ ಫಾಲ್ ಜಾಸ್ತಿ ಇದೆ ಡಾಕ್ಟರ್, ಸುಸ್ತಾಗ್ತಾ ಇರುವಂಥದ್ದು, ಕೆಲಸ ಮಾಡೋಕ್ಕೆ ಆಸಕ್ತಿ ಇರೋದಿಲ್ಲ, ಚುರುಕಿರೋದಿಲ್ಲ, ಒಂಥರ ಸೌಮ್ಯತನ ಅಂದರೆ ಸೊ ಕಾಂಪ್ರಿಹೆನ್ಷನ್ ಅಂದರೆ ಏನೋ ವಿಷಯ ತಿಳ್ಕೊಬೇಕು ಅಂದರೆ ಅದು ಅಷ್ಟು ಗಮನ ಇಲ್ಲ, ಸೊ concentration impact ಆಗ್ತಾ ಇದೆ, ಮೆಮೊರಿ ವೀಕ್ನೆಸ್, ಮೆಮೊರಿ ಲಾಸ್ ಆಗುವಂಥದ್ದು.
okay
ಅವರಲ್ಲಿ ನಾವು ಸಾಮಾನ್ಯವಾಗಿ ಜನರಲಿ ನೋಡುವಂಥದ್ದು ಹೋರ್ಸ್ನೆಸ್ ಆಫ್ ವಾಯ್ಸ್ ಆಗುತ್ತೆ ಅಂತ. ಸೊ ಜಾಸ್ತಿ ಇವತ್ತು ಮಾತಾಡೋಕ್ಕಾಗಲ್ಲ ಡಾಕ್ಟರ್, ನಾವು ಡೆಫಿನೆಟ್ಲಿ ಮಾತಾಡ್ತಾ ಮಾತಾಡ್ತಾ ವಾಯ್ಸ್ ಹೋಗಿಬಿಡುತ್ತೆ, ಸ್ವಲ್ಪ ನಾಲ್ಗೆ ಎಲ್ಲ ದಪ್ಪ ಕಾಣಿಸುತ್ತೆ, ಸೊ cheeks ಎಲ್ಲ ದಪ್ಪ ಆಗುವಂಥದ್ದು, ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ದಪ್ಪ ಇರುತ್ತೆ.
okay
ಕಾನ್ಸ್ಟಿಪೇಷನ್ ನೋಡ್ತೀವಿ, ಗ್ಯಾಸ್ಟ್ರಿಕ್ ಸಿಮ್ಟಮ್ಸ್ ಜಾಸ್ತಿ ನೋಡುವಂಥದ್ದು, ಮಲಬದ್ಧತೆ ದೀರ್ಘಕಾಲ ಇರುವಂಥದ್ದು, ಪೀರಿಯಡ್ಸ್ ಮಲ್ ಒಳಗಡೆ ಏರ್ಪೇರು ಉಂಟಾಗುವಂಥದ್ದು. ಸೊ ಜನರಲಿ ತಿಂಗಳೇ ಒಂದು ಸರಿ ಪೀರಿಯಡ್ಸ್ ಬರಬೇಕು ಅಂತ, ಸೊ ಅದು ಬರೋದಿಲ್ಲ ಸರಿಯಾಗಿ. ಸೊ ಪಾದ ಕಡೆ ಊತ, ಸೊ ಯುನೋ ಮೇ ಬಿ ಚಳಿ ತಡೆಯೋಕ್ಕಾಗ್ತಾ ಇಲ್ಲ ಡಾಕ್ಟರ್, ಬೇಗ ಇನ್ಫೆಕ್ಷನ್ಸ್ ಆಗೋದು, ಯುನೋ ತುಂಬಾ ಸಣ್ಣ ಪುಟ್ಟ ವಿಷಯಕ್ಕೆ ಇರಿಟೇಷನ್ ಜಾಸ್ತಿ ಆಗುವಂಥದ್ದು, ಸೊ ಕೋಪ ಬರುವಂಥದ್ದು, ಯುನೋ ಒಂಥರ ನಾವು ಹೇಳ್ತೀವಿ ಡಿಪ್ರೆಷನ್ ತನಕ ಹೋಗುವಂಥದ್ದು, ಅಂದರೆ ಒಂಥರ ಮಾನಸಿಕ ಖಿನ್ನತೆಗೆ ಹೋಗುವಂಥದ್ದು, ಒಂಥರ ಡಿಪ್ರೆಸ್ ಕಾಣಿಸುವಂಥದ್ದು, ಇದೆಲ್ಲ ಹೈಪೋಥೈರಾಯ್ಡಿಸಮ್ ಒಳಗಡೆ ಆಗ್ತಾ ಬರ್ತಾ ಇರುತ್ತೆ.
ಹೌದು
ಹಾರ್ಟ್ ರೇಟ್ ಸ್ಲೋ ಆಗುವಂಥದ್ದು. ಅದೇ ರೀತಿ on the other hand hyperthyroidism ಒಳಗಡೆ ಎಲ್ಲ ಥರದ್ದು ಪ್ರಾಸೆಸಸ್ ಎಕ್ಸಾಕ್ಟ್ ಆಪೋಸಿಟ್ ಇರುತ್ತೆ, ಫಾಸ್ಟ್ ಇರುತ್ತೆ. ಸೊ ಹೈಪರ್ ಥೈರಾಯ್ಡಿಸಮ್ ಒಳಗಡೆ ತೀವ್ರತೆ ಕೂಡ ಜಾಸ್ತಿ ಇರುವಂಥದ್ದು. ಸೊ ಅವರಲ್ಲಿ ವೆಯ್ಟ್ ಲಾಸ್ ಆಗ್ತಾ ಬರ್ತಾ ಇರುತ್ತೆ, ಬೇವ್ರು ಜಾಸ್ತಿ ಬರುವಂಥದ್ದು, ಶೆಕೆ ತಡೆಯೋಕ್ಕಾಗಲ್ಲ, ಒಂಚೂರು ನಿದ್ರೆ ಮಾಡೋಕ್ಕಾಗ್ತಾ ಇಲ್ಲ. ಸೊ ಹಾರ್ಟ್ ರಿಲೇಟೆಡ್ ಸಿಮ್ಟಮ್ಸ್ ಜಾಸ್ತಿ ಅವ್ರಿಗೆ, ಏನು ಪ್ಯಾಲ್ಪಿಟೇಷನ್ಸ್, ಸೊ ಎದೆ ಬಡ್ತಾ ಅನಿಸುವಂಥದ್ದು, ಡಬ ಡಬ ಅನಿಸುವಂಥದ್ದು, ಅವ್ರಿಗೆ ಕೈಯಲ್ಲಿ ನಡ್ಕ ಬರುವಂಥದ್ದು, ಟ್ರೆಮರ್ ಶುರು ಆಗುತ್ತೆ ಅಂತ.
ಓಕೆ
ಸೊ ಅವರಲ್ಲಿ ಡೆಫಿನೆಟ್ಲಿ ನಾವು ನೋಡ್ತೀವಿ.
Because of ಇದು ಹಾರ್ಟ್ ರೇಟ್ ಎಲ್ಲ ಜಾಸ್ತಿ ಆದಾಗ ಸ್ಟ್ಯಾಮರಿಂಗ್ ಆಗುತ್ತೆ, ಅಂದರೆ ಸರಿಯಾಗಿ ಮಾತು ಬರೋದಿಲ್ಲ, ತೊದಲು ಮಾತು ಬರುತ್ತೆ. ಸೊ ಗಿಡಿಬಿಡಿ ಗಿಡಿಬಿಡಿಯಲ್ಲಿ ಕೆಲಸ ಮಾಡುವಂಥದ್ದು, ಒಂಥರ ಭಯ ಜಾಸ್ತಿ ಉಂಟಾಗ್ತಾ ಇರುತ್ತೆ, ಫಿಯರ್, ಪ್ಯಾಲ್ಪಿಟೇಷನ್ಸ್ ಜಾಸ್ತಿ, ಹಾರ್ಟ್ ರೇಟ್ ನಾರ್ಮಲ್ಗಿಂತ ಹೆಚ್ಚಿರುತ್ತೆ ಅಂತ, ಅವರಲ್ಲಿ ಲೂಸ್ ಮೋಷನ್ ಆಗ್ತಾ ಬರ್ತಾ ಇರುತ್ತೆ. ಸೊ ಇದೆಲ್ಲ ಸಿಮ್ಟಮ್ಸ್ ಆದಷ್ಟು ಯುನೋ ಎಲ್ಲರದಲ್ಲಿ ಎಲ್ಲ ಸಿಮ್ಟಮ್ಸ್ ಕಂಡು ಬರಬೇಕು ಅಂದರೆ ನೆಸೆಸಿಟಿ ಇಲ್ಲ. ಬಟ್ ಈ ಗ್ರ್ಯಾಜುವಲಿ ಈ ಥರ you know changes generally broadly ನಾವು ನೋಡ್ತಾ ಬಂತ ಅಂದರೆ ನಮ್ಮ ಕ್ಲಿನಿಕಲ್ ಪ್ರಾಕ್ಟೀಸ್ ಒಳಗಡೆ ಕಂಡು ಬರ್ಬೋದು.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.